ಒಂದು 10, 11, 12 ಫೆಬ್ರವರಿ 2025ನೇ ದಿನಾಂಕದಲ್ಲಿ ಕುಂಭಮೇಳ ಟಿ ನರಸೀಪುರದಲ್ಲಿ ನಡೀತಾ ಇರೋದ್ರಿಂದ ಈ ಒಂದು ಕಾರ್ಯಕ್ರಮಕ್ಕೆ ಆರೋಗ್ಯ ಇಲಾಖೆಯ ವತಿಯಿಂದ ಹಂತ ಹಂತವಾಗಿ ನಾವು ತಂಡಗಳನ್ನು ಇದು ಮಾಡಿ ರೋಸ್ಟರ್ ಪ್ರಕಾರ ಸ್ಟಾಫ್ಗಳನ್ನು ಇದು ಮಾಡಿದ್ದೀವಿ, ಡೆಪ್ಯೂಟ್ ಮಾಡಿದ್ದೀವಿ. ಆ ಪ್ರಕಾರ ನಾವು ಡಾಕ್ಟರ್ ಫಾತಿಮಾ ಅಂತ RBSK ವೈದ್ಯಾಧಿಕಾರಿಗಳು, ಇವರು ಇವತ್ತು ಬೆಳಗ್ಗೆ 8ರಿಂದ 2ರವರೆಗೆ ನಿರ್ವಹಿಸ್ತಾರೆ. ಮೂರು ಶಿಫ್ಟ್ಗಳನ್ನು ಮಾಡಿದ್ದೀವಿ. 8ರಿಂದ 2, 2ರಿಂದ 8, ನೆಕ್ಸ್ಟು 8ರಿಂದ ಬೆಳಗ್ಗೆ 8, ಈ ರೀತಿ ಮಾಡಿದ್ದೀವಿ. ಮೂರು ಶಿಫ್ಟಾಗಿ ನಾವು ಹಂತ ಹಂತವಾಗಿ ಮಾಡಿದ್ದೀವಿ. ಇದಕ್ಕೆ ಬೇಕಾದಂಥ ವ್ಯವಸ್ಥೆನೆಲ್ಲ ಅಚ್ಚುಕಟ್ಟಾಗಿ ಮಾಡಿದ್ದೀವಿ. ಗ್ರೂಪ್ ಡಿಯನ್ನು ನೇಮಕ ಮಾಡಿದ್ದೀವಿ. ಜೊತೆಗೆ ಒಂದು ಆಂಬ್ಯುಲೆನ್ಸು, ಏನಾದರೂ ಎಮರ್ಜೆನ್ಸಿ ಆಗುವಂಥ ಸಂದರ್ಭದಲ್ಲಿ ಆಂಬ್ಯುಲೆನ್ಸನ್ನು ವ್ಯವಸ್ಥೆ ಮಾಡಿದ್ದೀವಿ. ಇದಕ್ಕೆ ಬೇಕಾದಂಥ ಡ್ರಗ್ಸ್ಗಳನ್ನು ಎಮರ್ಜೆನ್ಸಿ ಪೇಷಂಟ್ಗಳು, ಭಕ್ತಾದಿಗಳು ಬಂದಂಥ ಸಂದರ್ಭದಲ್ಲಿ, ವ್ಯತ್ಯಾಸ ಆದಂಥ ಸಂದರ್ಭದಲ್ಲಿ ಇಲ್ಲಿ ಭೇಟಿ ಮಾಡಿ ಚಿಕಿತ್ಸೆ, ಪ್ರಥಮ ಚಿಕಿತ್ಸೆ ಪಡ್ಕೊಳ್ಳಿಕ್ಕೆ ವ್ಯವಸ್ಥೆಯನ್ನು ಸಫಿಸಿಯೆಂಟಾಗಿ ಡ್ರಗ್ಸ್ಗಳನ್ನು ವ್ಯವಸ್ಥೆ ಮಾಡಿದ್ದೀವಿ. ಹಂತ ಹಂತವಾಗಿ ಕೆಲಸಗಳನ್ನು ಮಾಡ್ತಾ ಇದ್ದೀವಿ.
ತಮ್ಮ ಹೆಸರು?
ನನ್ನ ಹೆಸರು ನಾಗು, ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿಗಳು.